ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಬಸವಣ್ಣನವರ ವಚನ ಹೀಗಿದೆ. ದಂದುಗ ಬಿಡದು ಮನದ ಸಂದೇಹ ಹಿಂಗದಾಗಿ ಮುಂದೆ ಲಿಂಗವ ಕಂಡೆಹೇನೆಂಬುದು ಹುಸಿ ನೋಡ. ಬೆಂದ ಕರಣಾದಿಗಳು ಒಂದೇ ಪಥವನರಿಯವು ಎಂತು ಶಿವಪಥವೆನಗೆ ಸಾಧ್ಯವಪ್ಪುದಯ್ಯ. ಎನ್ನ ತಂದೆ ಕೂಡಲ ಸಂಗಮ ದೇವ, ನಿಮ್ಮ ಶರಣರ ಬಳಿಡಿದಡೆ ಎನ್ನ ದಂದುಗ ಹಿಂಗುವುದು. ಈ ವಚನದ ಸಾರ ಹೀಗಿದೆ. ಮನಸ್ಸಿನಲ್ಲಿ ಸಂಶಯ ಪ್ರವೃತ್ತಿ ಮನೆ ಮಾಡಿದರೆ ಸಂಸಾರದ ಕಷ್ಟಕೋಟಲೆಗಳು ಹೆಚ್ಚಾಗಿ ಶಿವದರ್ಶನ ಸಾಧ್ಯವಾಗುವುದಿಲ್ಲ. ವಿಷಯ ಸುಖದಲ್ಲಿ ತಪ್ತ ಇಂದ್ರಿಯಗಳು ಶಿವಪಥದಲ್ಲಿ ಮುನ್ನಡೆಯಲಾರವು. ಆದರೆ ಶರಣರ, ಸಂತರ, ಅನುಭಾವಿಗಳ ಸಂಘದಲ್ಲಿದ್ದರೆ ಸಂಸಾರದ ದುಃಖಗಳು ದೂರವಾಗಿ ಶಿವದರ್ಶನ ಸಾಧ್ಯವೆಂಬ ಬಸವಣ್ಣನವರ ಅಭಿಪ್ರಾಯ ಅವರ ಈ ವಚನದ ಮೂಲಕ ಅಭಿವ್ಯಕ್ತವಾಗಿದೆ. ಇಂದಿನ ಮಾತು: ಇನ್ನೊಬ್ಬರಂತೆ ನಾವಾಗಲು ಎಂದಿಗೂ ಸಾಧ್ಯವಿಲ್ಲ. ಅದನ್ನು ನೆನಪಿನಲ್ಲಿಟ್ಟು ನಮ್ಮ ಮಿತಿಯನ್ನು ತಿಳಿದು ನಮ್ಮ ಕೆಲಸವನ್ನು ಮಾಡಬೇಕು. ನಿರೀಕ್ಷೆ ಮತ್ತು ಹೋಲಿಕೆ ಹೆಚ್ಚಾದಂತೆ ನಮ್ಮ ಜೀವನದಲ್ಲಿ ಸಮಸ್ಯೆಯು ಕಡಿಮೆಯಾದಂತೆ ಮನಃಶಾಂತಿಯು ಹೆಚ್ಚುತ್ತದೆ. ವಿಮರ್ಶಿಸುವ ಬದಲು, ಅಂದರೆ ನಾವು ಇನ್ನೊಬ್ಬರನ್ನು ವಿಮರ್ಶಿಸುವ ಬದಲು ಉತ್ತೇಜಿಸುವುದು, ನಿರ್ಣಯಕ್ಕೆ ಬರುವ ಮೊದಲು ವಿಷಯ ತಿಳಿದುಕೊಳ್ಳುವುದು, ಹಾಗೆ ಸಂಬಂಧಗಳನ್ನು ಉಳಿಸಿಕೊಳ್ಳುವಲ್ಲಿ ಪ್ರಮುಖ ಅಂಶಗಳು. ನಾವು ಇವುಗಳನ್ನೆಲ್ಲ ಅರಿತು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಜೀವನದಲ್ಲಿ ಮುಂದೆ ಸಾಗೋಣ. ಹಾಗೆ ಎಲ್ಲರನ್ನೂ ಸಂತೋಷಪಡಿಸುವುದು ಅಸಾಧ್ಯ, ಆದರೆ ಎಲ್ಲರೊಂದಿಗೆ ಸಂತೋಷದಿಂದ ಇರುವುದು ಸಾಧ್ಯ. ಎಲ್ಲರಲ್ಲೊಂದಾಗಿ ನಾವು ಖುಷಿಯಾಗಿರೋಣ. ಶರಣು ಶರಣಾರ್ಥಿಗಳು.